Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗಾಯ್ಸ್. ಕಂಟಿನ್ಯೂಸ್ ಆಗಿ ನಿಜವಾಗ್ಲೂ ವಿಡಿಯೋನ ಮಾಡೋಕ್ಕಾಗ್ತಾ ಇಲ್ಲ. ಯಾರ್ಯಾರು ನನ್ನ ವೀಡಿಯೋಸ್ನ ಅಂತಂದರೆ ನನ್ನ ಸಬ್ಸ್ಕ್ರೈಬರ್ ಆಗಿರಬಹುದು, ಇಲ್ಲಾಂತಂದರೆ ತುಂಬಾ ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡೋರಾಗಿರಬಹುದು, ಎಲ್ಲರಿಗೂ ಕೂಡ ನನ್ನ ಕ್ಷಮೆನ ಕೇಳ್ತೀನಿ. ಯಾಕಂದರೆ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ ಗಾಯ್ಸ್. ವಿಡಿಯೋ ಅಂತೂ ನಿಜವಾಗ್ಲೂ ಮಾಡೋಕ್ಕಾಗ್ತಾ ಇಲ್ಲ. ಅಟ್ಲೀಸ್ಟ್ ವೀಕ್ಲಿ ಒಂದು ತ್ರೀ ವೀಡಿಯೋಸ್ ಹಾಕೋಣ ಅಂತ ನಾನು ಟ್ರೈ ಮಾಡ್ತಿದ್ದೀನಿ. ಬಟ್ ಲಾಸ್ಟು ಒಂದು ಫಿಫ್ಟೀನ್ ಡೇಸಿಂದ ನನಗೆ ವಿಡಿಯೋನ ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಫ್ರೀ ಆದೆ. ಸೊ ನಿಮಗೆಲ್ಲರಿಗೂ ಕೂಡ ಒಂದು ತಂತ್ರದ ಬಗ್ಗೆ ತಿಳಿಸ್ಕೊಡೋಣ. ಯಾಕಂದರೆ because ನಾಳೆ ಬಂದು ಶುಕ್ರವಾರ ಇದೆ ಅಲ್ವಾ, ಅದು ಅಲ್ಲದೆ Navarathri ಬೇರೆ ನಡೀತಾ ಇದೆ. ಸೊ ಹಾಗಾಗಿ ನನಗೆ ಗೊತ್ತಿರುವಂಥ ಒಂದೇ ಒಂದು ಚಿಕ್ಕ ತಂತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದ್ರಿಂದ ನಿಮಗೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತೀರ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಹಾಗೆಯೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಕೂಡ ಮುಗಿಸ್ಕೊಳ್ಬೇಕು. ಗೈಸ್, ಏನಪ್ಪ ಅಂತಂದರೆ ನಾಳೆ ಬಂದು ಶುಕ್ರವಾರ ಇದೆ ಅಲ್ವಾ. ಈ ಬಿಳಿ ಸಾಸಿವೆಯಿಂದ ಮಾಡುವಂಥ ತಂತ್ರಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು, ಆಯಿತಾ. ಧರ್ಮಶಾಸ್ತ್ರದ ಪ್ರಕಾರ ಬಿಳಿ ಸಾಸಿವೆ ಅನ್ನೋದು ತುಂಬಾ ಒಂದು ಪ್ರಾಮುಖ್ಯತೆನ ಕೊಡ್ತಾರೆ, ಓಕೆನಾ. ಸೊ ಹಾಗಾಗಿ ಈ ಬಿಳಿ ಸಾಸಿವೆಯಿಂದ ಮಾಡುವಂಥ ಯಾವುದೇ ಒಂದು ತಂತ್ರ ಆಗಿರಬಹುದು, ಪರಿಹಾರ ಆಗಿರಬಹುದು, ಪ್ರಯೋಗ ಆಗಿರಬಹುದು, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟೆ ಕೊಡುತ್ತೆ, ಓಕೆನಾ. ನಾನು ಇವಾಗ ಹೇಳುವಂಥ ಈ ದಿಕ್ಕಿಗೆ ನೀವು ಬಿಳಿ ಸಾಸಿವೆನ ಅಂದರೆ ಎಸೆಯೋದ್ರಿಂದ, ಅದನ್ನು ನೀವು ಬಿಸಾಕೋದ್ರಿಂದ, ನಾನು ಹೇಳುವಂಥ ದಿಕ್ಕಿಗೆ ನೀವು ಬಿಸಾಕೋದ್ರಿಂದ ನಿಮಗೆ ನಿಜವಾಗ್ಲೂ ಯಾವುದಾದ್ರೂ ಒಂದು ಸಾಲದ ಸಮಸ್ಯೆನಲ್ಲಿ ನೀವು ಬಳಲ್ತಾ ಇದ್ರೆ, ಹಾಗೆಯೇ ಮನೆಯಲ್ಲಿ ಹಣಕಾಸಿನ ಸಮಸ್ಯೆನಲ್ಲೂ ಕೂಡ ನೀವು ಬಳಲ್ತಾ ಇದ್ರೆ, ಆರೋಗ್ಯದ ಸಮಸ್ಯೆಯಲ್ಲಿ ನೀವು ಬಳಲ್ತಾ ಇದ್ರೆ, ಎಲ್ಲ ಕೂಡ ನೀವು ಯಾವುದೇ ಒಂದು ಸಮಸ್ಯೆನಲ್ಲಿ ಅದು ಮೇನಾಗಿ ಅಂದರೆ ಸಾಲ ತುಂಬಾ ಮಾಡ್ಕೊಂಡಿರ್ತೀರ, ಅದನ್ನು ತೀರ್ಸೋಕ್ಕಾಗ್ತಾ ಇರೋದಿಲ್ಲ, ಇಲ್ಲ ಯಾರೋ ಒಬ್ರಿಗೆ ಸಾಲ ಕೊಟ್ಟಿರ್ತೀರಾ, ಅದು ವಾಪಸ್ ಬರ್ತಾ ಇರೋದಿಲ್ಲ, ಈ ಥರ ಎಲ್ಲ ಕೆಲವೊಬ್ರಿಗೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ ಅಲ್ವಾ. ಸೊ ಈ ಒಂದು ತಂತ್ರನ ಮಾಡ್ಕೊಳ್ಳೋದ್ರಿಂದ ನಾನು ಹೇಳುವಂಥ ಈ ದಿಕ್ಕಿಗೆ ಇದನ್ನ ಅಂದರೆ ಬಿಳಿ ಸಾಸಿವೆನ ನೀವು ಬಿಸಾಕೋದ್ರಿಂದ ನಿಜವಾಗ್ಲೂ ನಿಮಗೆ ಧನ ಅನ್ನೋದು ಆಕರ್ಷಣೆ ಆಗುತ್ತೆ, ಸರಿನಾ. ಧನ ಅನ್ನೋದು ಆಕರ್ಷಣೆ ಆಗಿ ನಾಲ್ಕು ದಿಕ್ಕಿನಿಂದಲೂ ನಿಮಗೆ ದುಡ್ಡು ಅನ್ನೋದು ಬರ್ತಾ ಹೋಗುತ್ತೆ, ಓಕೆನಾ. ಅದು ಯಾವ ರೀತಿ ಮಾಡ್ಕೊಳ್ಬೇಕು, ಹಾಗೆಯೇ ಈ ಬಿಳಿ ಸಾಸಿವೆಯಿಂದ ಇನ್ನೂ ಒಂದು ಕೆಲವೊಂದು ಪ್ರಯೋಗಗಳಿದ್ದಾವೆ, ಅದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಗೈಸ್, ನಿಮ್ಮ ಒಂದು ಲೈಕ್ ಬಂದು ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ನಾವು ಲೈಕ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಆಯಿತಾ. ನಿಜವಾಗ್ಲೂ ನಾನು ವ್ಯೂಸ್ಗಾಗಲಿ, ಕಮೆಂಟ್ಸ್ಗಾಗಲಿ, ಲೈಕ್ಸ್ಗಾಗಲಿ ನಿಜವಾಗ್ಲೂ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ನಮಗೇನು ಗೊತ್ತು ಅದನ್ನು ನಾವು ಒಬ್ರಿಗೆ ತಿಳಿಸ್ಕೊಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ. ದೇವರು ನಮಗೆ ನಿಜವಾಗ್ಲೂ ಒಳ್ಳೇದೇ ಮಾಡ್ತಾನೆ ಹೊರತು ನಾವೇನು ಕೂಡ ಕಳ್ಕೊಳ್ಳೋದಿಲ್ಲ. ಹಾಗಾಗಿ ನೀವೇನೋ ಲೈಕ್ ಕೊಡೋಕ್ಕೆ ಒಂದು ಒಂದೇ ಒಂದು ಲೈಕ್ ಕೊಡೋಕ್ಕೆ ನೀವು ದುಡ್ಡು ಕೊಡಬೇಕಾ? ಇಲ್ಲ ಅಲ್ವಾ. ಸೊ ಬೇರೆಯವ್ರ ಕಷ್ಟಕ್ಕೆ ನಿಮ್ಮ ಒಂದು ಲೈಕ್ ಹೆಲ್ಪ್ ಆಗುತ್ತೆ ಅಂತಂದರೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ, ಓಕೆನಾ.
ಹಾಗೆಯೇ ಗೈಸ್ ಏನಂತಂದರೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡೋ ಮುಖಾಂತರ ಒಂದು ಅಂದರೆ ನಿಮಗೇನೇ ಒಂದು ಕಷ್ಟ ಇದ್ದರೂ ಕೂಡ ಒಂದು ಪರಿಹಾರನ ನಿಮಗೆ ಸಿಗಬೇಕು ಅಂತಂದರೆ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ, ಅದನ್ನೆಲ್ಲನೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ನಾನು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಈಗ ನಾಳೆ ಬಂದು ಶುಕ್ರವಾರ ಇದೆ ಅಲ್ವಾ? ಶುಕ್ರವಾರ ಮಾಡುವಂಥ ಪರಿಹಾರಗಳು ನಿಜವಾಗ್ಲೂ ಸಕ್ಸಸ್ಫುಲ್ ಅನ್ನೋದನ್ನ ಕೊಟ್ಟೆ ಕೊಡುತ್ತೆ ಗೈಸ್. ಯಾಕಪ್ಪ ಅಂತಂದರೆ ಶುಕ್ರವಾರ ಶುಕ್ರವಾರ ಬಂದು ಮಾತೆ ಮಹಾಲಕ್ಷ್ಮಿ ವಾರ ಅಲ್ವಾ? ಮಾತೆ ಮಹಾಲಕ್ಷ್ಮಿಗೆ ಗೈಸ್ ನೀವು ಮೇನಾಗಿ ನಾಳೆ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಮಾತೆ ಮಹಾಲಕ್ಷ್ಮಿಗೆ ಗಾಯ್ಸ್ ಸ್ವಚ್ಛತೆ ಅನ್ನೋದು ತುಂಬಾ ಇಷ್ಟ ಆಯಿತಾ. ನಿಮ್ಮ ಮನೆನ ನೀವು ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀರಾ ಅಷ್ಟೇ ನಿಜವಾಗ್ಲೂ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಇರುಮ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಅಂದರೆ ಸ್ಥಿರವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದ್ರ ಜೊತೆಗೆ ಗಾಯ್ಸ್ ನೀವು ಪ್ರತಿ ಶುಕ್ರವಾರ ನೀವು ತುಪ್ಪದ ದೀಪನ ಹಚ್ಚೋದ್ರಿಂದ, ತುಪ್ಪದ ದೀಪನ ಅಂದರೆ ತುಪ್ಪ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ತುಪ್ಪದ ದೀಪನ ನೀವು ಹಚ್ಚೋದ್ರಿಂದ ನಿಜವಾಗ್ಲೂ ನಿಮ್ಮ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲೇ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ ಆಯಿತಾ. ಆದಷ್ಟು ಮನೆನ ಕ್ಲೀನಾಗಿ ಇಟ್ಕೊಳ್ಳಿ. ಹಾಗೆಯೇ ಅಡುಗೆ ಮನೆಯಲ್ಲಿ ಗೈಸ್ ನೀವೇನು ಅಂತಂದರೆ ಯಾವುದೇ ಒಂದು ಮಸಾಲೆ, ಮೇನಾಗಿ ಮಸಾಲೆ ಐಟಮ್ಸ್ ಆಗಿರಬಹುದು, ಅಂದರೆ ದಿನಸಿ ಆಗಿರಬಹುದು, ಧಾನ್ಯಗಳಾಗಿರಬಹುದು, ಎಲ್ಲನೂ ಕೂಡ ನೀವು ತುಂಬಿ ತುಳ್ಕೋ ಥರನೇ ನೋಡ್ಕೋಬೇಕು. ಖಾಲಿ ಆಗಕ್ಕಂತೂ ಬಿಡಬೇಡಿ. ಖಾಲಿ ಆಯಿತು ಅಂತಂದರೆ ಅಲ್ಲಲ್ಲೇ ತರಿಸಿ ತರಿಸಿ ಫುಲ್ಫಿಲ್ ಮಾಡ್ಕೊಳ್ಳಿ ಬಾಕ್ಸ್ಗಳಿಗೆಲ್ಲ, ಓಕೆನಾ? ಯಾವುದೇ ಕಾರಣಕ್ಕೂ ಬಾಕ್ಸ್ ಅನ್ನೋದು ಖಾಲಿ ಆಗೋಕ್ಕೆ ಬಿಡಬೇಡಿ. ಹಾಗೆಯೇ ಮಸಾಲೆ ಪದಾರ್ಥಗಳು ಅಷ್ಟೇ ಖಾಲಿ ಆಗಕ್ಕಂತೂ ಬಿಡಬೇಡಿ. ಮತ್ತು ಮಹಾಲಕ್ಷ್ಮಿಗೆ ಮಾ ಅಂದರೆ ಮಸಾಲೆ ಐಟಮ್ ಅಂದರೆ ತುಂಬಾ ಇಷ್ಟ, ಓಕೆನಾ? ಸೊ ನಾಳೆ ಶುಕ್ರವಾರ ಆಗ ಆಗಿರೋದ್ರಿಂದ ಗಾಯ್ಸ್ ನೀವು ಈ ಒಂದು ಪರಿಹಾರನ ನೀವು ಸಂಜೆ ಒಳಗಡೆ ಅಂತಂದರೆ ಸಂಜೆ ಆರು ಗಂಟೆ ಒಳಗಡೆ ನೀವು ಈ ಪರಿಹಾರನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ನಾಳೆ ಬೆಳಿಗ್ಗೆ ಎದ್ದು ಮಾಮೂಲಿ ಮನೆ ಅಂಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಪೂಜೆ ಮಾಡಿ ದೇವರಿಗೆ. ಹಾಗೆಯೇ ಸ್ನಾನ ಮಾಡುವಂಥ ನೀರಿಗೆ ನೀವು ಈ ಒಂದು ಬಿಳಿ ಎಳ್ಳು ಸಾರಿ ಬಿಳಿ ಸಾಸಿವೆನ ನೀವು ಯೂಸ್ ಮಾಡಿಕೊಂಡು, ಅಂತಂದರೆ ನೀವು ಸ್ನಾನ ಮಾಡುವಂಥ ನೀರಿಗೆ ಬಿಳಿ ಸಾಸಿವೆನ ಹಾಕ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಗೈಸ್, ಓಕೆನಾ? ಅಂತಂದರೆ ಯಾವ ರೀತಿ ಒಳ್ಳೇದಾಗುತ್ತೆ ಮೇಡಮ್ ಅಂತ ನೀವು ಕೇಳಬಹುದು. ಬಿಳಿ ಸಾಸಿವೆನ ನೀವು ನೀರೊಳಗಡೆ ಹಾಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ದರೆ ದೂರ ಆಗುತ್ತೆ. ಹಾಗೆಯೇ ಆರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ನಿಜವಾಗ್ಲೂ ದೂರ ಆಗೇ ಆಗುತ್ತೆ ಗೈಸ್, ಓಕೆನಾ? ಹಾಗೆಯೇ ಗ್ರಹ ದೋಷಗಳು, ಯಾವುದಾದ್ರೂ ಒಂದು ದೋಷಗಳಿಂದ ನೀವು ಬಳಲ್ತಾ ಇದ್ದರೆ ಈ ರೀತಿ ಬಿಳಿ ಸಾಸಿವೆನ ನೀವು ನೀರೊಳಗಡೆ ಹಾಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಬಿಳಿ ಸಾಸಿವೆನ ನೀವು ಇನ್ನೂ ಒಂದು ತಂತ್ರದ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಬಿಳಿ ಸಾಸಿವೆನ ನೀವು ಏನು ಮಾಡಬೇಕು ಅಂತಂದರೆ ಗಾಯ್ಸ್, ಒಂದು ಕೆಂಪುದೊಂದು ಬಟ್ಟೆನ ತಗೊಳ್ಳಿ ಫಸ್ಟು, ಸರಿನಾ? ಕೆಂಪು ಬಟ್ಟೆ ಒಳಗಡೆ ನೀವು ಬಿಳಿ ಸಾಸಿವೆ ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ನೀವು ಕಪ್ಪು ಎಳ್ಳನ್ನ ನೀವು ಸೇರಿಸ್ಬೇಕಾಗತ್ತೆ. ಕಪ್ಪು ಎಳ್ಳನ್ನ ಸೇರಿಸ್ಬಿಟ್ಟು ಅದನ್ನು ಒಂದು ಗಂಟು ಥರ ನೀವು ಮಾಡ್ಕೊಳ್ಳಿ, ಸರಿನಾ? ಗಂಟು ಥರ ಮಾಡ್ಕೊಂಡು ಅದಕ್ಕೂ ಕೂಡ ಪೂಜೆ ಮಾಡಿಬಿಟ್ಟು ನೀವು ಅಕಸ್ಮಾತ್ ಯಾರಾದರೂ ವ್ಯಾಪಾರ ವಹಿವಾಟುಗಳಲ್ಲಿ ಇರ್ತೀರಾ ಅಲ್ವಾ, ವ್ಯಾಪಾರ ಮಾಡ್ತಾ ಇರ್ತೀರಾ, ಬಿಸ್ನೆಸ್ ಆಗ್ತಾ ಇರೋದಿಲ್ಲ ಅಂತ ಅನ್ನೋರು ಈ ಒಂದು ಗಂಟನ್ನ ಅಂತಂದರೆ ಬಿಳಿ ಸಾಸಿವೆ ಮತ್ತು ಕಪ್ಪು ಎಳ್ಳನ್ನು ನೀವು ಕಟ್ಕೊಂಡಿರೋ ಗಂಟನ್ನ, ಅಂದರೆ ಕೆಂಪು ಬಟ್ಟೆನೇ ಹಾಕಬೇಕು, ಅದರೊಳಗಡೆ ಕಟ್ಟಿ ನೀವು ಮನೆಯಲ್ಲಿ ಪೂಜೆ ಮಾಡಿ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರೋ ಅಲ್ಲಿ ತಗೊಂಡು ನೀವು ಹೋಗಿ ಅದನ್ನು ಇಡೋದ್ರಿಂದ ನಿಜವಾಗ್ಲೂ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಗೈಸ್. ಏನಾದರೂ ನಿಮಗೆ ಬಿಸ್ನೆಸ್ ಆಗ್ತಾ ಇಲ್ಲ, ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅನ್ನೋರು ಈ ಒಂದು ತಂತ್ರನ ಮಾಡ್ಕೊಳ್ಳಿ, ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಗೈಸ್ ಏನಂತ ಅಂತ ಅಂದರೆ, ಈಗ ಮನೆಯಲ್ಲಿ ನೀವು ದೀಪನ ಹಚ್ತೀರಾ ಅಲ್ವಾ, ದೀಪದೊಳಗಡೆ ನೀವು ಈ ಬಿಳಿ ಸಾಸಿವೆನ ಹಾಕೊಂಡು ನೀವು ದೀಪನ ಬೆಳಗಿಸೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ಕಷ್ಟಗಳು ಅಂತಂದರೆ ಮೇನಾಗಿ ಬರೋದು ಗಾಯ್ಸ್ ಮನುಷ್ಯನಿಗೆ ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಅಲ್ವಾ. ಆರೋಗ್ಯದ ಸಮಸ್ಯೆ ಅನ್ನೋಕ್ಕಿಂತ ಹಣದ ಸಮಸ್ಯೆನಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬಳಲ್ತಾ ಇರ್ತಾನೆ ಆಯಿತಾ. ಒಬ್ಬರು ತುಂಬಾನೇ ಶ್ರೀಮಂತರಾಗಿರ್ತಾರೆ, ತುಂಬಾನೇ ದುಡ್ಡಿರುತ್ತೆ ಅವ್ರ ಹತ್ರ ಆಯ್ತಾ. ದೇವರು ಏನಂತಂದ್ರೆ ಗಾಯ್ಸ್, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತ ಇದೆ ಅಲ್ವಾ. ಕೊಟ್ಟು ನೋ ಕೊಟ್ಟಾಗ ಗಾಯ್ಸ್ ನಾವು ಅಹಂಕಾರನ ತೋರಿಸ್ಬಾರ್ದು ಅಲ್ವಾ. ಕಿತ್ಕೊಂಡಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ನಾವು ಆ ಟೈಮಲ್ಲಿ ಅಹಂಕಾರನ ತೋರಿಸ್ಬಿಟ್ರೆ ಕಿತ್ಕೊಂಡಾಗ ಅದ್ರ ವ್ಯಾಲ್ಯೂ ಏನು ಅನ್ನೋದು ಅರ್ಥ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಕೆಲವೊಬ್ರಿಗೆ ದುಡ್ಡಿನ ಸಮಸ್ಯೆ ಇರುತ್ತೆ, ಇನ್ನೊಬ್ರಿಗೆ ದುಡ್ಡೇ ಸಮಸ್ಯೆ ಆಗ್ಬಿಡುತ್ತೆ.
ಗಾಡಿ ಗಾಡಿ ಗಾಡಿ
ಈ ರೀತಿ ಎಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ಬಳಲ್ತಾನೆ ಇರ್ತಾನೆ ಅಲ್ವಾ. ನಾನು ಹಲವಾರು ಈ ರೀತಿ ಪದಾರ್ಥಗಳನ್ನ ಅಂತಂದರೆ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಕೆಲವೊಂದು ತಂತ್ರಗಳ ಬಗ್ಗೆ ಹೇಳಿದ್ದೀನಿ. ಅದರಲ್ಲಿ ಅತಿ ಶೀಘ್ರವಾಗಿ ನಿಮಗೆ ಬೇಗನೆ ಫಲ ಸಿಗಬೇಕು ಅಂತಂದರೆ ಈ ಒಂದು ಬಿಳಿ ಸಾಸಿವೆನ ನೀವು ಯೂಸ್ ಮಾಡಿಕೊಂಡು ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ, ಓಕೆನಾ. ನೆಕ್ಸ್ಟ್ ಗೈಸ್ ಇನ್ನೊಂದೇನಂತ ಅಂದರೆ, ನೀವು ಕೆಲಸನ ಹುಡುಕ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ ಆಯಿತಾ. ಎಲ್ಲೇ ನೀವು ಕೆಲ್ಸಕ್ಕೆ ಹೋದ್ರೂ ಕೂಡ ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ, ಅದರಲ್ಲಿ ನಿಮಗೆ ಒಳ್ಳೇದಾಗ್ತಾ ಇರೋದಿಲ್ಲ. ಇಲ್ಲ ಏನೋ ಒಂದು ಸಮಸ್ಯೆಗಳು ಅಂತಂದರೆ ಯಾವುದೋ ಒಂದು ದೋಷದಲ್ಲಿ ನೀವು ಬಳಲ್ತಾ ಇರ್ತೀರಾ, ಗ್ರಹ ದೋಷದಲ್ಲಿ ಬಳಲ್ತಾ ಇರ್ತೀರಾ. ಈ ಥರದವ್ರು ಏನು ಮಾಡಬೇಕು ಅಂತಂದರೆ ಈ ಬಿಳಿ ಸಾಸಿವೆನ ನೀವು ದಾನವಾಗಿ ಕೊಡಬೇಕಾಗತ್ತೆ, ಸರಿನಾ. ನೀವು ಈ ಬಿಳಿ ಸಾಸಿವೆನ ನೀವು ದಾನವಾಗಿ ಕೊಡೋದ್ರಿಂದ ನಿಜವಾಗ್ಲೂ ನಿಮ್ಗೇನಾದರೂ ಕೆಲಸ ಸಿಗ್ತಲ್ಲ ಅಂತಂದರೆ ಅವ್ರಿಗೂ ಕೂಡ ಕೆಲಸ ಸಿಗುತ್ತೆ. ಹಾಗೆಯೇ ಯಾವುದಾದ್ರೂ ದೋಷಗಳು, ಈ ಗ್ರಹ ದೋಷಗಳೆಲ್ಲ ಇರುತ್ತಲ್ವ, ಆ ದೋಷಗಳಿಂದ ನೀವೆಲ್ಲ ಬಳಲ್ತಾ ಇದ್ರೆ ಈಗ ಏನಾಗುತ್ತೆ ಅಂದರೆ ಗಾಯ್ಸ್, ಕೆಲವೊಬ್ಬರಿಗೆ ದೋಷಗಳಿರುತ್ತೆ ಆಯಿತಾ. ಅಂದರೂ ಅವ್ರಿಗೆ ಗೊತ್ತಾಗೋದಿಲ್ಲ ಈ ರೀತಿ ನಾವು ದೋಷದಿಂದ ನಾವು ಬಳಲ್ತಾ ಇದ್ದೀವಿ ಅಂತ ಗೊತ್ತಾಗೋದಿಲ್ಲ. ಕೆಲವೊಬ್ರು ಹೋಗಿ ಜ್ಯೋತಿಷ್ಯದ ಹತ್ರ ಜ್ಯೋತಿಷ್ಯ ಎಲ್ಲ ಕೇಳ್ತಾರೆ, ಅಂದರೂ ಕೂಡ ಅಲ್ಲಿ ಸಕ್ಸಸ್ ಆಗೋದಿಲ್ಲ ಆಯಿತಾ. ತುಂಬ ಜನ ಅಂದರೆ ಇದೊಂದು ಸಮಸ್ಯೆಗೆ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟೊಂದು ಜನ ಏನು ಮಾಡ್ತಾರೆ ಅಂತಂದರೆ ಸುಮ್ಮನೆ ಹೋಗಿ ಅವ್ರು ಆ ಪೂಜೆ ಹೇಳಿದ್ರು, ಇವ್ರು ಈ ಪೂಜೆ ಹೇಳಿದ್ರು ಅಂತ ಹೋಗಿ ಮಾಡಿಸ್ತಾ ಇರ್ತಾರೆ, ಸರಿನಾ. ಅಂದರೆ ಅದರಲ್ಲೂ ಕೂಡ ಅವ್ರಿಗೆ ಒಳ್ಳೇದಾಗ್ತಾನೆ ಇರೋದಿಲ್ಲ. ಅಂದರೆ ಎಲ್ಲ ರೀತಿ ಪೂಜೆ ಮಾಡಿಸ್ತಾರೆ, ಶಾಸ್ತ್ರಗಳನ್ನ ಕೇಳ್ತಾರೆ, ದೇವಸ್ಥಾನಗಳನ್ನ ಸುತ್ತಾರೆ, ಅಂದರೂ ಕೂಡ ಅವ್ರಿಗೆ ಒಳ್ಳೇದಾಗ್ತಾ ಇರೋದಿಲ್ಲ. ನಿಮ್ಮ ಅಷ್ಟೊಂದೆಲ್ಲ ದುಡ್ಡನ್ನ ಖರ್ಚು ಮಾಡಿ ಮಾಡೋ ಬದಲು ನಾವು ಅಡುಗೆ ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಯೂಸ್ ಮಾಡಿಕೊಂಡು ಕೆಲವೊಂದು ತಂತ್ರಗಳನ್ನ ನಾವು ಮಾಡಬೇಕಾಗತ್ತೆ, ಸರಿನಾ. ನಮ್ಮ ಮಹಿಳೆಯರು ನಮ್ಮ ಮನೆ ಏಳಿಗೆಗೋಸ್ಕರ, ಯಶಸ್ಸಿಗೋಸ್ಕರ ನಾವು ಯಶಸ್ಸಿಗೋಸ್ಕರ ನಾವು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರಬೇಕು ಅಲ್ವಾ. ಕಷ್ಟ ಅನ್ನೋದು ಮನುಷ್ಯಂಗೆ ಬಂದರೆ ಗಾಯ್ಸ್ ನಿಜವಾಗ್ಲೂ ಬದುಕಿಸೋದು ಇಲ್ಲ, ಅದ್ರ ಅಲ್ಲಲ್ಲಿ ಮೇನಾಗಿ ಏನಂತಂದರೆ ಹಣದ ಸಮಸ್ಯೆ ಬಂದ್ಬಿಟ್ರಂತೂ ನಿಜವಾಗ್ಲೂ ತುಂಬ ಜನ ಸೂಸೈಡ್ ಮಾಡ್ಕೊಂಡಿರೋದು ನಾನು ನೋಡಿದ್ದೀನಿ ಆಯಿತಾ. ಯಾಕಂದರೆ ಅವ್ರಿಗೆ ಸಾಲ ತೀರ್ಸೋಕ್ಕೆ ಆಗ್ತಾ ಇರೋದಿಲ್ಲ. ಸೊ ಏನಾದರೂ ಒಂದು ಸಮಸ್ಯೆನಲ್ಲಿ ಅವರು ಬಳಲ್ತಾನೆ ಇರ್ತಾರೆ. ಆ ನೋವನ್ನ ತಡ್ಕೊಳಕ್ಕಾಗದೇ, ಸಾಲನ ತೀರ್ಸೋಕ್ಕಾಗದೇ ಕೆಲವೊಬ್ಬರು ಸೂಸೈಡ್ನ ಕೂಡ ಮಾಡ್ಕೊಳ್ತಾರೆ. ಅದನ್ನು ನಾನು ಕಣ್ಣಿಂದ ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ರೀತಿ ಗಾಯ್ಸ್ ನೀವೇನು ಅಂದರೆ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಬೇಕು. ಈಗ ಈಗ ಬಿಳಿ ಸಾಸಿವೆನ ನಾವು ಯಾವ ದಿಕ್ಕಿನಲ್ಲಿ ಎಸೆಯೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗತ್ತೆ, ಎಲ್ಲಿ ಎಸಿಬೇಕು ಅಂತ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಈ ಬಿಳಿ ಸಾಸಿವೆನ ಗಾಯ್ಸ್ ನೀವು ನಾಳೆನೇ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಬೇಗನೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಾಳೆ ಬಂದು ಶುಕ್ರವಾರ ಅಲ್ವಾ, ನಾಳೆ ಸಂಜೆ ಆರು ಗಂಟೆ ಒಳಗಡೆ ನೀವು ಇದೊಂದು ತಂತ್ರನ ನೀವು ಮಾಡ್ಕೊಳ್ಬೇಕಾಗತ್ತೆ.
One, two, three.
ಸ್ವಲ್ಪ ನೀವು ಬಿಳಿ ಸಾಸಿವೆನ, ಇಷ್ಟು ಬಿಳಿ ಸಾಸಿವೆನ ಎತ್ಕೊಳ್ಳಿ ಕೈಯಲ್ಲಿ, ಸರಿನಾ?
One, two,
ಕೈಯಲ್ಲಿ ಎತ್ಕೊಂಡು ನೀವು ಎಲ್ಲ ಮನೆಯಲ್ಲಿ ಮನೆಯಲ್ಲಿ ಏನು ಮಾಡೋಕೆ ಹೋಗ್ಬಿಡಿ, ಹೊರ್ಗಡೆ ಯಾರು ಓಡಾಡಬಾರ್ದು ಆ ಪ್ಲೇಸ್ಗೆ ಎಲ್ಲಾದರೂ ಹೋಗಿ ನೀವು, ಆಯಿತಾ? ಯಾವ ದಿಕ್ಕಿಗಾದರೂ ಬೇಕಾದರೂ ನೀವು ಇದನ್ನು ಎಸಿಬೋದು ಗೈಸ್, ಆಯಿತಾ?
bye bye.
ಈಗ ಉತ್ತರ ದಿಕ್ಕೇ ಆಗಬೇಕು, ಇಲ್ಲ ದಕ್ಷಿಣ ದಿಕ್ಕೇ ಆಗಬೇಕು, ಪೂರ್ವ ಪಶ್ಚಿಮ ದಿಕ್ಕೇ ಆಗಬೇಕು, ಆ ಥರ ಏನು ಏನೂ ಇರೋದಿಲ್ಲ Guys.
Vroom, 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 vroom. Bus, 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 bus.
ನೀವು ಎಲ್ಲ ಅಂತಂದರೆ ಯಾರು ಓಡಾಡಬಾರ್ದು ಆ ಪ್ಲೇಸಿಗೆ ಹೋಗ್ಬಿಟ್ಟು ನೀವು ನಿಂತ್ಕೊಂಡು, ಯಾವ ಇದರಲ್ಲಾದ್ರೂ ನಿಂತ್ಕೊಳ್ಳಿ, ನಿಂತ್ಕೊಂಡು ಕೈಯಲ್ಲಿ ಸ್ವಲ್ಪ ಅದನ್ನು ಬಿಳಿ ಸಾಸಿವೆನ ಇಟ್ಕೊಂಡಿರ್ತೀರ ಅಲ್ವಾ, ಅದನ್ನು ಕೈಯಲ್ಲಿ ಈ ರೀತಿ ಉಜ್ಜಬೇಕು, ಸರಿನಾ?
Where go, go? Stop, stop.
ಉಜ್ಜಿಬಿಟ್ಟು ನೀವು ಅದನ್ನು ನಿಮ್ಮ ಆಪೋಸಿಟ್, ಅಂದರೆ ನೀವು ನಿಂತಿರೋ ಆಪೋಸಿಟಿಗೆ ಅದನ್ನು ಎಸಿಬೇಕು.
Vroom, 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 bye bye.
ಪಾಪು ಇರುಮ ಇರುಮ ವಿಡಿಯೋ ಮಾಡ್ತಿದ್ದೆ ಅಮ್ಮ, ಓಕೆನಾ? ಹ್ಞೂ ನೀವು ಅದನ್ನು ಬಿಳಿ ಸಾಸಿವೆನ ನೀವು ಕೈಯಲ್ಲಿ ಉಜ್ಕೊಳ್ಬೇಕು ಫಸ್ಟು, ಸರಿನಾ? ಉಜ್ಜಿಬಿಟ್ಟು ನೀವು ನಿಮ್ಮ ದೇವರಿಗೆ ಅಂತಂದರೆ ಲಕ್ಷ್ಮೀ ತಾಯಿಗಾಗಿರಬಹುದು, ಹಾಗೆಯೇ ನಿಮ್ಮ ಮನೆ ದೇವರಿಗೆ, ಸರಿನಾ? ನಿಮ್ಮ ಮನೆ ದೇವ್ರಿಗೂ ಕೂಡ ನೆನೆಸ್ಕೊಂಡು ನೀವು ಲಕ್ಷ್ಮೀ ತಾಯಿನೂ ಕೂಡ ಬೇಡ್ಕೊಂಡು ನೀವು ನಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ನೀಡು ತಾಯಿ, ನಮ್ಮ ಮನೆಯಲ್ಲಿ ಸಾಲದ ಬಾಧೆ ತುಂಬಾ ಕಾಡ್ತಿದೆ ನಮಗೆ, ಸಾಲ ಕೊಟ್ಟೋರು ವಾಪಸ್ಸು ನನಗೆ ಸಾಲನ ಹಿಂದಿರುಗಿಸ್ತಾ ಇಲ್ಲ, ಇಲ್ಲ ಏನಾದರೂ ಒಂದು ಆರೋಗ್ಯದ ಸಮಸ್ಯೆ ಆಗಿ ನನಗೆ ದುಡ್ಡು ಸುಮ್ಮನೆ ಪೋಲಾಗಿ ಖರ್ಚಾಗ್ತಾ ಇದೆ, ದೇವ್ ಅಂದರೆ ಹಾಸ್ಪಿಟ್ಲಿಗೆ ಖರ್ಚಾಗ್ತಿದೆ, ಇಲ್ಲ ಅಂತಂದರೆ ಏನೋ ಒಂದು ಪ್ರಾಬ್ಲಮ್ ಬಂದು ದುಡ್ಡು ಅನ್ನೋದು ಖರ್ಚಾಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮಗೆ ನೆಮ್ಮದಿ ಕೊಡು ತಾಯಿ. ಮೇನಾಗಿ ನಿಮಗೆ ಏನು ಸಮಸ್ಯೆ ಇದೆ ಗಾಯ್ಸ್, ಈಗ ಹಣದ ಸಮಸ್ಯೆ ಆಗಿರಬಹುದು, ಆರೋಗ್ಯದ ಸಮಸ್ಯೆ ಆಗಿರಬಹುದು, ಏನು ಸಮಸ್ಯೆ ಇದೆ ಅದನ್ನು ನೀವು ಮತ್ತೆ ಮಹಾಲಕ್ಷ್ಮಿ ಹತ್ರ ಕೇಳಿಕೊಂಡು ನೀವು ಹಾಗೆಯೇ ಜೊತೆಗೆ ನಿಮ್ಮ ಮನೆ ದೇವ್ರನ್ನೂ ಕೂಡ ನೀವು ಬಿಡಬಾರ್ದು ಯಾವುದೇ ಕಾರಣಕ್ಕೂ ಗಾಯ್ಸ್, ಆಯಿತಾ? ನೀವು ಇಷ್ಟಪಡೋ ದೇವ್ರನ್ನ ನೀವು ಪೂಜಿಸ್ತೀರಾ ಅಲ್ವಾ, ಅದೇ ರೀತಿ ನಿಮ್ಮ ಮನೆ ದೇವ್ರನ್ನೂ ಕೂಡ ನೀವು ಪೂಜಿಸ್ಬೇಕಾಗತ್ತೆ, ಆಯಿತಾ? ಇಲ್ಲಾಂದರೆ ಮನೆ ದೇವರು ನಿಜವಾಗ್ಲೂ ಕೋಪ ಮಾಡಿಕೊಂಡು ಒಳ್ಳೇದಂತೂ ಮಾಡೋದಿಲ್ಲ ಗಾಯ್ಸ್. ಸೊ ಹಾಗಾಗಿ ನೀವು ಇಷ್ಟಪಡುವಂಥ ದೇವ್ರ ಜೊತೆಗೆ ನೀವು ಮನೆ ದೇವ್ರನ್ನೂ ಕೂಡ ಪೂಜಿಸಬೇಕು. ಮನೆ ದೇವ್ರನ್ನ ನೆನೆಸ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ ಅದನ್ನು ನೀವು ಕೇಳ್ಕೊಳ್ಳಿ, ಆಯಿತಾ? ಮನಸ್ಸಲ್ಲಿ ಕೇಳ್ಕೊಂಡು ಅದನ್ನು ನೀವು ಬಿಳಿ ಸಾಸಿವೆನ ಇಟ್ಕೊಂಡು ಕೈಯಲ್ಲಿ ಈ ರೀತಿ ಉಜ್ಜಬೇಕು, ಸರಿನಾ? ಉಜ್ಜಿಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಗೈಸ್, ನಿಮ್ಮ ನೀವೆಲ್ಲಿ ನಿಂತಿರ್ತೀರಾ ಅದು ಆಪೋಸಿಟಿಗೆ ನೀವು ಅದನ್ನು ಎಸ್ದು ಬಿಡಿ, ಸರಿನಾ? ಬಿಸಾಕ್ಬಿಡಿ ಅದನ್ನು. ಬಿಸಾಕ್ಬಿಟ್ಟು ನೀವು ಅದನ್ನು ತಿರುಗಿ ನೋಡೋ ಹಾಗಿಲ್ಲ, ಸರಿನಾ? ಬಿಸಾಕ್ಬಿಟ್ಟು ನೀವು ತಿರುಗಿ ನೋಡ್ದೇನೆ ನೀವು ಮನೆಗೆ ಬಂದು ಕೈ ಕಾಲನ್ನ ತೊಳ್ಕೊಂಡು ನೀವು ಒಳಗಡೆ ಬರಬೇಕು, ಸರಿನಾ?
Bye.
ಒಳಗಡೆ ಬಂದು ಯಥಾಸ್ಥಿತಿ ನಿಮ್ಮ ಕೆಲಸಗಳು ಏನೇನಿದೆ ಎಲ್ಲನೂ ಕೂಡ ನೀವು ಯಥಾ ಪ್ರಕಾರ ಮಾಡ್ಕೊಳ್ಳಿ ಗೈಸ್, ಓಕೆನಾ?
Oh my God!
ಇದನ್ನು ನೀವು ಒಂದು ಮೂರು ವಾರ ಮಾಡಬೇಕು ಕಂಟಿನ್ಯೂಸ್ ಆಗಿ, ಅಂದರೆ ಮೂರು ಶುಕ್ರವಾರ ನೀವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಮೂರು ಶುಕ್ರವಾರ ಮಾಡಿ ಗೈಸ್, ನಿಜವಾಗ್ಲೂ ಅತಿ ಶೀಘ್ರವಾಗಿ ನಿಮಗೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಮೊದಲನೇ ಶುಕ್ರವಾರ ಮಾಡಿಬಿಟ್ಟು ನೀವು ಬೇಕಾದರೆ ನೀವು ಒಂದ್ಸಲ ನೋಡಿ ಟ್ರೈ ಮಾಡಿ ಪರೀಕ್ಷಿಸಿ ಬೇಕಾದರೆ ನೀವು, ಸರಿನಾ?
ಟ್ರೈ ಮಾಡಿಬಿಟ್ಟು ನೀವು ಇದನ್ನು ಒಂದ್ಸಲ ಅಂದರೆ ಅಬ್ಸರ್ವ್ ಮಾಡಿ, ನನಗೆ ಒಳ್ಳೇದಾಗ್ತಿದ್ಯಾ, ನಾನು ಕೇಳ್ಕೊಂಡಿದ್ದು ಎಲ್ಲನೂ ಕೂಡ ಅಂತಂದರೆ ನನಗೆ ಹಣದ ಸಮಸ್ಯೆ ಇದೆ, ಎಲ್ಲ ಕೂಡ ನಿವಾರಣೆ ಆಗ್ತಿದ್ಯಾ, ಹಾಗೆಯೇ ಜೊತೆಗೆ ಆರೋಗ್ಯದ ಸಮಸ್ಯೆ ಇದೆ ಅದು ಕೂಡ ನಿವಾರಣೆ ಆಗ್ತಿದೆಯಾ, ಇದೆಲ್ಲನೂ ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಮೂರು ಶುಕ್ರವಾರ ನೀವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಯಾವ ಶುಕ್ರವಾರ ಆದರೂ ಸ್ಟಾರ್ಟ್ ಮಾಡಿ, ತೊಂದರೆ ಇಲ್ಲ. ಈಗ Navarathri ಇದೆ, ನವರಾತ್ರಿಲೇ ಮಾಡಬೇಕು ಮಾಡಬೇಕಾ ಮೇಡಮ್ ಅಂತ ಕೇಳ್ಬೋದು, ಆ ಥರ ಏನಿಲ್ಲ. ನೀವು ಯಾವ ಶುಕ್ರವಾರ ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಒಂದು ಮೇನಾಗಿ ಹೇಳ್ತೀನಿ ಗಾಯ್ಸ್, ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ಕೊಳ್ಬೇಕು. ಯಾವುದೇ ಒಂದು ನೀವು ರೆಮಿಡಿ ಮಾಡೋದಾಗಿರಬಹುದು, ಯಾವುದೇ ಒಂದು ತಂತ್ರನ ಮಾಡೋದಾಗಿರಬಹುದು, ಮೇನಾಗಿ ಗಾಯ್ಸ್ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ಕೊಳ್ಬೇಕು. ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಓ ಇವ್ರು ಹೇಳತ್ ಏನು ಹೇಳಿದ ತಕ್ಷಣ ನಾವು ಮಾಡಿಬಿಟ್ರೆ ಒಳ್ಳೇದಾಗ್ಬಿಡುತ್ತೆ, ಈ ರೀತಿ ಒಂದು ಮನಸ್ಥಿತಿನ ನೀವು ಇಟ್ಕೊಂಡ್ರೆ ನಿಜವಾಗ್ಲೂ ಅದಂತೂ ಒಳ್ಳೇದಂತೂ ಆಗೋದಿಲ್ಲ ಗೈಸ್, ಓಕೆನಾ? ಸೊ ಹಾಗಾಗಿ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಈ ರೀತಿ ಮಾಡ್ಕೊಳ್ತಾ ಬನ್ನಿ. ಹಾಗೆ ಇದ್ರ ಜೊತೆಗೆ ಕೆಲವೊಂದು ಹೇಳಿದ್ದೀನಲ್ವಾ, ಅಂದರೆ ನೀರೊಳಗಡೆ ನೀವು ಸ್ನಾನ ಮಾಡೋ ನೀರಿಗೆ ನೀವು ಬಿಳಿ ಎಳ್ ಬಿಳಿ ಸಾಸಿವೆನ ನೀವು ಹಾಕೊಂಡು ಮಾಡಬೇಕಾಗತ್ತೆ. ಹಾಗೆಯೇ ದೀಪ ಉರಿಸ್ತೀರ ಅದ್ರೊಳಗಡೆ ಹಾಕಿ, ಹಾಗೆಯೇ ಒಂದು ಕೆಂಪು ಗಂಟನ್ನ ನೀವು ಒಂದು ಕೆಂಪು ಬಟ್ಟೆಗೆ ಒಂದು ಅಂದರೆ ಬಿಳಿ ಸಾಸಿವೆ ಹಾಗೇನೆ ಸ್ವಲ್ಪ ಕಪ್ಪು ಎಳ್ಳನ್ನು ಸೇರಿಸ್ಕೊಂಡು ನೀವು ಪೂಜೆ ಮಾಡಿ ಅದನ್ನು ನೀವು ಬಿಸ್ನೆಸ್ ಮಾಡುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ. ಹಾಗೆಯೇ ಇದ್ರ ಜೊತೆಗೆ ಗೈಸ್ ಏನಾದರೂ ಕೆಲಸ ಸಿಗ್ತಾ ಇಲ್ಲ ನಿಮಗೆ, ತುಂಬ ಟ್ರೈ ಮಾಡ್ತಿದ್ದೀನಿ, ಆರೋಗ್ಯದ ಸಮಸ್ಯೆ ಇದೆ, ಈ ರೀತಿ ಸಮಸ್ಯೆಗಳಿದ್ರೆ ಅವರು ನೀವು ದಾನವಾಗಿ ಈ ಬಿಳಿ ಸಾಸಿವೆನ ನೀವು ದಾನವಾಗಿ ಕೊಡಬೇಕಾಗತ್ತೆ, ಸರಿನಾ? ಕೊಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ ಗೈಸ್, ಓಕೆನಾ? ಸೊ ಇದೇ ರೀತಿ ಈ ತಂತ್ರನ ಮಾಡ್ಕೊಳ್ಳಿ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಗಾಯ್ಸ್. ಯಾಕಂದರೆ ನಾನು ಇದನ್ನು ಮಾಡಿದ್ದೀನಿ, ಮಾಡಿ ನನಗೆ ಸಕ್ಸಸ್ಫುಲ್ ಆಗಿದ್ದೀನಿ. ಸೊ ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ನನ್ನ ಚಾನಲಲ್ಲಿ ಬಂದು ಗಾಯ್ಸ್ ಸುಮ್ಮನೆ ಅವರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನಾನು ನಿಜವಾಗ್ಲೂ ವೀಡಿಯೋಸ್ನ ಮಾಡೋದಿಲ್ಲ. ನಾನು ಒಂದ್ಸಲ ಅದ್ರ ಬಗ್ಗೆ ಫುಲ್ ಕಂಪ್ಲೀಟಾಗಿ ತಿಳ್ಕೊಳ್ತೀನಿ, ಸರಿನಾ? ತಿಳ್ಕೊಳ್ಳೋಕ್ಕೂ ಕೂಡ ಟೈಮ್ ಬೇಕಾಗುತ್ತೆ, ಹಾಗೆಯೇ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೂ ಕೂಡ ಟೈಮ್ ಬೇಕಾಗುತ್ತೆ, ಸರಿನಾ? ಅದು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಓಕೆ ಗುಡ್ ರಿಸಲ್ಟ್ ಸಿಕ್ತಪ್ಪ ಅಂತ ನಾನು ಒಂದು ಎಕ್ಸ್ಪೀರಿಯನ್ಸ್ನ ತೊಗೊಂಡು ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ನಿಜವಾಗ್ಲೂ ನನ್ನ ಚಾನಲಲ್ಲಿ ನಾನು ಹೇಳೋದಿಲ್ಲ ಗೈಸ್, ಓಕೆನಾ? ಸೊ ಹಾಗಾಗಿ ಇದೇ ರೀತಿ ಹಲವಾರು ವೀಡಿಯೋಸ್ನ ನಾನು ಶೇರ್ ಮಾಡಿದ್ದೀನಿ, ಅದ್ರದ್ದು ಎಲ್ಲದ್ರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಹಾಗೆಯೇ ಇದೇ ರೀತಿ ವೀಡಿಯೋಸ್ನ ಮಾಡ್ತೀನಿ ಗಾಯ್ಸ್. ಸ್ವಲ್ಪ ನನಗೆ ಟೈಮ್ ಕೊಡಿ, ಓಕೆನಾ? ಸ್ವಲ್ಪ ನನಗೆ ಏನೇನು ಗೊತ್ತು ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ಯಾರಿಗೆ ಗೊತ್ತು, ದೇವರು ನನ್ನ ಕಡೆಯಿಂದನೇ ನಿಮಗೆ ತಿಳಿಸ್ಕೊಟ್ಟು ಈ ರೀತಿ ಈ ರೀತಿ ಒಂದು ತಂತ್ರ ಮಾಡಿಕೊಂಡ್ರೆ ಮಾತ್ರ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಇರ್ಬೋದು ಅಲ್ವಾ? ಸೊ ಹಾಗಾಗಿ ಹೇಳ್ತಾ ಇರೋದು, ನನಗೇನು ಗೊತ್ತು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಲೈಕ್ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ಲೈಕ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನದು ಅಂದರೆ ನನ್ನ ಮಗಂದು, ನನ್ನ ಮಗ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನನಗೆ ಯಾವ ರೀತಿ ಸಿಮ್ಟಮ್ಸ್ಗಳಿತ್ತು, ಹಾಗೆಯೇ ಆ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಸ್ಟಾರ್ಟಿಂಗಿಂದನೇ ಶೇರ್ ಮಾಡಿದ್ದೀನಿ. ಅದ್ರದ್ದು ಎಲ್ಲದ್ರದ್ದು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಯಾರಾದರೂ ಅಕಸ್ಮಾತು ಈಗ ಪ್ರತಿಯೊಬ್ಬ ಮನುಷ್ಯ ಅಂತಂದರೆ ಈಗ ಮೊದಲನೇದು ಹೆಣ್ಮಗು ಇರುತ್ತೆ, ನೆಕ್ ನೆಕ್ಸ್ಟು ಹೆಣ್ಮಗು ಗಂಡ್ಮಗು ಅಂತ ನಾನು ಭೇದ ಭಾವ ಮಾಡ್ತಲ್ಲ, ಹೇಳ್ತಾರೆ. ಅದು ಈಗ ಆಸೆ ಇರುತ್ತಲ್ವ, ಮೊದಲನೇ ಮಗು ಹೆಣ್ಮಗು ಆಗಿರುತ್ತೆ, ಇಲ್ಲ ಕೆಲವೊಬ್ಬರಿಗೆ ಗಂಡ್ಮಗು ಆಗಿರುತ್ತೆ, ಎರಡನೇ ಮಗು ಗಂಡ್ಮಗು ಬೇಕು ಅಂತ ಇರುತ್ತೆ, ಇಲ್ಲ ಹೆಣ್ಮಗು ಬೇಕು ಅಂತ ಇರುತ್ತೆ ಅಲ್ವಾ. ಪ್ರತಿಯೊಬ್ಬರಿಗೂ ಕೂಡ ಆಸೆ ಅನ್ನೋದಿರುತ್ತೆ. ಹಾಗೆಯೇ ಹೊಟ್ಟೆಲಿ ಯಾವ ಮಗು ಇದೆ ಅನ್ನೋದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಸೊ ನಾವು ಕೆಲವೊಂದು ಸಿಂಪ್ಟಮ್ಸ್ಗಳಿಂದ ಆಗಿರಬಹುದು ಜೆಂಡರ್ ಪ್ರಿಡಿಕ್ಷನ್ ನಿಜವಾಗ್ಲೂ ಮಾಡಬಹುದು, ಓಕೆನಾ. ಹಾಗೆಯೇ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಕೂಡ ನಾವು ಜೆಂಡರ್ ಪ್ರಿಡಿಕ್ಷನ್ನ ಮಾಡ್ಬೋದು. ಯಾವ ರೀತಿ ಏನು ಎಲ್ಲನೂ ಕೂಡ ನಾನು ಶೇರ್ ಮಾಡಿದ್ದೀನಿ, ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಆಲ್ಮೋಸ್ಟು. ಅಂತಂದರೆ ಮನಿ ಸೇವಿಂಗ್ಸ್ ಟಿಪ್ಸ್ ಆಗಿರಬಹುದು, ಯಾವ ರೀತಿ ನಾವು ಮನೆಯಲ್ಲಿ ಗೃಹಿಣಿಯರು ಮನಿ ಸೇವಿಂಗ್ಸ್ನ ಮಾಡಬಹುದು, ಹಾಗೆಯೇ ಯಾವ್ಯಾವ ರೀತಿ ನಾವು ಫುಡ್ನ ತಗೋಬೇಕು ಪ್ರೆಗ್ನೆನ್ಸಿನಲ್ಲಿ, ಹಾಗೆಯೇ ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮನೆಯಲ್ಲಿ ಮಾಡಿಕೊಂಡು ನಮ್ಮ ಮನೆಯ ಏಳಿಗೆ ಯಶಸ್ಸನ್ನು ಕಾಣಬೇಕು, ಎಲ್ಲದರದ್ದು ಕೂಡ ಪ್ರತಿಯೊಂದು ವೀಡಿಯೋಸ್ನ ನಾನು ಮಾಡಿ ಹಾಕಿದ್ದೀನಿ ಗೈಸ್. ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಓಕೆನಾ, ನನಗೆ ಕಮೆಂಟ್ ಮಾಡಿ. ಇಲ್ಲಪ್ಪ ನನಗೆ ಕಮೆಂಟ್ಸಲ್ಲಿ ನಿಮ್ಮ ಹತ್ರ ಕೇಳೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ನೀವು ನಂದು ಇದನ್ನು ಕೂಡ ಅಂದರೆ ಇಮೇಲ್ I D ಕೂಡ ನಾನು ಶೇರ್ ಮಾಡಿದ್ದೀನಿ, ಹಾಗೆಯೇ ಇನ್ಸ್ಟಾಗ್ರಾಮ್ I D ಕೂಡ ನಾನು ಶೇರ್ ಮಾಡಿದ್ದೀನಿ, ಅದರಲ್ಲಿ ಇರುತ್ತೆ ಓಕೆನಾ. ಅಂದರೆ I D share ಮಾಡಿದ್ದೀನಿ, ಅದರಲ್ಲಿ ನನಗೆ ಒಂದು ಮೆಸೇಜ್ ಹಾಕಿ ನಾನು ನಿಮಗೆ ನಿಜವಾಗ್ಲೂ ರಿಪ್ಲೈನ ಮಾಡೇ ಮಾಡ್ತೀನಿ. ಕೆಲವೊಬ್ಬರಿಗೆ ಒಂಥರ ಇರುತ್ತಲ್ವ, ಅಂದರೆ ಡೈ ಎಲ್ಲರ ಮುಂದೆನೂ ಕೇಳೋಕ್ಕಾಗಲ್ಲ, ಮುಜುಗರ ಇರುತ್ತೆ, ಆ ಥರ ಎಲ್ಲ ಇರ್ತೀರ ಅಲ್ವಾ, ಅಂಥವರಿಗೆ ಹೇಳ್ತಾ ಇರೋದು. ಸಪ್ರೇಟಾಗಿ ನಿಮ್ಗೆ ಏನಾದರೂ ಮೆಸೇಜ್ ಮಾಡಬೇಕು, ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕೇಳಬೇಕು ಅಂತಂದರೆ ನನಗೆ ಇಮೇಲ್ ಮಾಡಿ, ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮ್ I D ಕೊಟ್ಟಿದ್ದೀನಿ, ಅಲ್ಲೇ ಹಾಕಿದ್ದೀನಿ ನನ್ನ ಇದರಲ್ಲೇ ಓಕೆನಾ, ಯೂಟ್ಯೂಬಲ್ಲೇ ಹಾಕಿದ್ದೀನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ I D ಕೂಡ ಕೊಟ್ಟಿದ್ದೀನಿ, ಅದರಲ್ಲೂ ಕೂಡ ನನಗೆ ಮೆಸೇಜ್ ಮಾಡಿ, ಅದರಲ್ಲೂ ಕೂಡ ನಾನು ಅವೈಲಬಲ್ ಇರ್ತೀನಿ. ಹಾಗೆಯೇ ಕಮೆಂಟ್ಸಿಗೆ ನಾನು ಆನ್ಸರ್ ಖಂಡಿತ ಮಾಡೇ ಮಾಡ್ತೀನಿ ಗೈಸ್. ಎಷ್ಟೇ ಬ್ಯುಸಿ ಇದ್ದರೂ ಅಷ್ಟೇ ನನಗೆ ಯಾವ ಕಮೆಂಟ್ಸ್ಗೂ ಕೂಡ ಪೆಂಡಿಂಗ್ ಇವತ್ತಿನವರೆಗೂ ಇಟ್ಕೊಂಡಿಲ್ಲ ಓಕೆ. ಬೇಕಾದರೆ ನೀವು ಒಂದ್ಸಲ ಅಬ್ಸರ್ವ್ ಮಾಡಿ, ನಾನು ನಿಜವಾಗ್ಲೂ ಯಾವುದೇ ಕಮೆಂಟ್ಸ್ ಮಾಡಿದ್ರು ಕೂಡ ನಾನು ಅಲ್ಲಲ್ಲೇ ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ರಿಪ್ಲೈ ಮಾಡೋಕ್ಕೆ ತಡ ಆದರೆ ಸ್ವಲ್ಪ ಟೈಮ್ ಅಲ್ಲಿ ನೋಡಿಕೊಂಡು ಆಮೇಲಿಂದ ಮಾಡೇ ಮಾಡ್ತೀನಿ. ನಾನು ತುಂಬ ಗ್ಯಾಪ್ ಅಂತೂ ಯಾರಿಗೂ ಕೊಡೋದಿಲ್ಲ ಓಕೆನಾ. ಸೊ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರ ಮನೆಗೆ ಬಂದು ನೆಲೆಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಓಕೆನಾ. Bye bye, see you, take care.
Bye bye.